ಒಂದು ಯೂಟ್ಯೂಬ್ ಚಾನಲ್, ನೀವು ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ಬೋದು. ಸೊ ಇವಾಗ ಬಂದ್ಬಿಟ್ಟು ಭಾಷೆ ಬಗ್ಗೆ ಒಂದು ನಡೀತಿದೆಯಲ್ಲ ಸರ್, ಅದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್?
ಸರ್, ಎಲ್ಲರೂ ಯಾರು ಅವರವರು ಊರಲ್ಲಿರ್ತಾರೆ ಅವರಿಗೆ ಅದೇ ದೊಡ್ಡದಾಗಿರುತ್ತೆ.
ಓಕೆ, ಹಾಂ ಸರ್.
ಆದರೆ ಒಬ್ಬರು ಇನ್ನೊಂದು ಸ್ಟೇಟ್ ಮೇಲೆ ಮಾತಾಡಬೇಕಾದ್ರೆ ಅದ್ರದ್ದು ಪೂರ ಅರ್ಥ ಮಾಡಿಕೊಂಡು ಹೇಳಬೇಕು.
ಓಕೆ.
ಸುಮ್ಮನೆ ಮನ್ಸಿಗೆ ಬಂತು ಏನೋ ದುಡಿಬೇಕು ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಬರ್ತಾರೆ, ಆದರೆ ಅಲ್ಲಿದ್ದು ಏನು ಸಂಸ್ಕಾರ ಇರುತ್ತೆ ಅದನ್ನು ತಿಳ್ಕೊಂಡು ಅವರು ಮಾತಾಡಬೇಕು.
ಹಾಂ. ಹ್ಞೂ. ಅವ್ರು ಹೇಳಿಕೆ ಕೊಟ್ಟಿದ್ದು ಆ, ಈ ಥರ ಒಂದು ಇದೆ ಅಂದ್ಬಿಟ್ಟು ಒಂದು ಇಷ್ಟು ಇಷ್ಟು ಅದೇ ಹಿಸ್ಟ್ರಿ ಮುಖಾಂತರ ಮಾತಾಡಿರೋ ಪ್ರಕಾರ ಅಂತ ಹೇಳ್ತಾರೆ.
ಇಲ್ಲ, ಅದನ್ನು ಅವರು ಯಾವ ಹಿಸ್ಟ್ರಿ ಓದಿದ್ದಾರೆ ಅವರು ಅವ್ರು ಯಾವುದು ಓದಲಿಲ್ಲ.
ಹ್ಞೂ.
ಅವರು ಯಾರಾದರೂ ದೊಡ್ಡವ್ರ ಹತ್ರ ತಿಳ್ಕೊಂಡು ಆ ವಿಚಾರನ ಬೇಕಾದರೆ ಮಾತಾಡಿಸ್ಬೋದು ಅಲ್ವಾ?
ಓಕೆ. ಹೌದು ಸರ್.
ಈಗ ಅವರಿಗೆ ಇಲ್ಲಿದ್ದು ದುಡಿಮೆ ಬೇಕು, ಅಲ್ಲಿದ್ದು ದುಡಿಮೆ ಬೇಕು.
ಹ್ಞೂ. ಬೇಕು.
ಅಲ್ಲಿ ಇಲ್ಲಿ ದುಡಿಮೆ ಬೇಕು ಅಂತೇಳಿ ಬೇರೆ ಕಡೆಗೆ ಒಂದೇ ಸಲ ಕಡೆ ಕಾಣಿಸೋದು ಸರಿಯಲ್ಲ ಅಲ್ವಾ ಅದು ಅಲ್ವಾ?
ಹೌದು, ಕರೆಕ್ಟ್. ಹೌದು ಸರ್.
ಅದರಿಂದ ಯಾವುದೇ ಸ್ಟೇಟಿಂದ ಬಗ್ಗೆನೂ ತಿಳ್ಕೊಂಡು ಮಾತಾಡೋದು ಒಳ್ಳೆಯದು ಸರ್.
ಹ್ಞೂ. ಸೊ ನಮ್ಮ ಭಾಷೆ ಅವರು ಅಷ್ಟು ಮಹತ್ವ ಇಲ್ಲದೆ ಇರೋ ಥರ ಇದೆಯಾ ಅವರಿಗೆ?
ಅವರಿಗೆ ಸದ್ಯಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಅಹಂಕಾರ ಇದೆ. ಯಾವಾಗ ನಾವು ಕನ್ನಡಿಗರೆಲ್ಲ ಸೇರಿಕೊಂಡು ಅದರದ್ದು ಏನು ಅನ್ನೋದನ್ನು ತೋರಿಸಿದ್ರೆ ಆವಾಗ ಅವರಿಗೆ ಅರ್ಥ ಆಗುತ್ತೆ. ಈಗ ಏನು ಇಲ್ಲಿಂದ ಅವರು ಬೇಕಾದಷ್ಟು ಸಂಪಾದನೆ ಮಾಡಿದ್ದಾರೆ, ಆ ಸಂಪಾದನೆ ಯಾವಾಗ ನಿಲ್ಲತ್ತಲ್ಲ ಆವಾಗ ಅವರಿಗೆ ಅದ್ರದ್ದು ಅರ್ಥ ಏನನ್ನೋದು ಗೊತ್ತಾಗತ್ತೆ.
ನೀವು ಹೇಳ್ದ ಪ್ರಕಾರ ನಿಜ, ಸಂಪಾದನೆ ಇಲ್ಲಿಂದನೂ ಇದೆ ಅಂದ್ಬಿಟ್ಟು.
ಹೌದು, ಇಲ್ಲಿ ಅವ್ರದ್ದು ಅದೇ
ಅವಾಗ ತಮಿಳ್ನಾಡಿಂದ ಬಂದಿರೋ ಸಂಪಾದನೆನಾ ಇಲ್ಲ ಇಲ್ಲಿಂದ ಉತ್ಪತ್ತಿ ಆಗಿರೋ ಸಂಪಾದನೆ ಅಂತ ತಿಂತಾರ?
ಅವ್ರಿಗೆ ಒಂದು ಲೆಕ್ಕಾಚಾರದಲ್ಲಿ ಮೊದಲು ಮೊದಲು ಇದೇ ಮೆಟ್ಲು, ಕರ್ನಾಟಕನೇ ಮೆಟ್ಲು
ಓಕೆ. ಹಾಂ, ಖಂಡಿತವಾಗ್ಲು. ಎಸ್ ಸರ್.
ಅಲ್ವಾ? ಇವಾಗ ಹೋಗಿ ಅಲ್ಲಿ ಹೋಗಿ ಸ್ವಲ್ಪ ಏನೋ ಹೆಸರು ಮಾಡಿದ್ದಾರೆ, ಅವ್ರದ್ದೇ ಒಂದು ಪಕ್ಷ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟಿದೆ, ಅವ್ರು ನಾನೇ ದೊಡ್ಡವನು ಅಂತ ಹೇಳಿದ್ರೆ ಅದಕ್ಕೆ ಯಾರೂ ಒಪ್ಕೊಳ್ಳೋದಕ್ಕೆ ನಾವು ಕನ್ನಡಿಗರು ರೆಡಿಯಾಗಿಲ್ಲ
ಹ್ಞೂ. ಹ್ಞೂ. ಇಲ್ಲ, ಓಕೆ. ಹೌದು.
ಅಲ್ವಾ?
ಹೌದು.
ಇವಾಗ ಇಲ್ಲೂ ಸಮೇತನೂ ಅವ್ರದ್ದು ಫಿಲಮು ಅರವತ್ತು ಕೋಟಿಗೆ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನಮ್ಮವರೆಲ್ಲ ಅದನ್ನು ಯಾರು ಪ್ರೊಟೆಸ್ಟ್ ಮಾಡಿ ಯಾರು ಅದಕ್ಕೆ ಹೋಗ್ದಲೇ ಇತ್ತು ಅಂತ ಹೇಳಿದ್ರೆ ಅವ್ರಿಗೂ ಅದರದ್ದು ಅರ್ಥ ಏನು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ. ಓಕೆ.
ಮುಂದಿನ ಸಲ ಯಾರೇ ಪ್ರೊಡ್ಯೂಸರ್ ಮಾಡಬೇಕಾದ್ರೂ ಒಂದು ಪಿಕ್ಚರ್ ಮಾಡಬೇಕಾದ್ರೂ ಅವ್ರಿಗೆ ಹೇಳಿರ್ತಾರೆ, ನೋಡಪ್ಪ ನಿಂದು ಏನು ಚೌಕಟ್ಟೈತೆ ಆ ಚೌಕಟ್ಟಲ್ಲಿದ್ದರೆ ಮಾತ್ರ ನಿಂದು ವ್ಯವಹಾರ ಮಾಡೋಕ್ಕಾಗತ್ತೆ, ಇಲ್ಲಾಂದರೆ ನೀನು ಸವಾಸನೆ ಬೇಡ ಅಂತ ಹೇಳ್ತಾರೆ.
ಹೌದು. ಸೊ ನಾವು ಒಂದು ಏನು ಹೇಳೋದು, ಆ, ಈ ಕಡೆ ನಮ್ಮ ಭಾಷೆನೇ ಮಹತ್ವ ಅನ್ನೋ ಥರನೇ ಅವ್ರಿಗೆ ಆ, ತ ದೂರ ಮಾಡ್ತಾ ಇಲ್ಲ. ಆಗಿಲ್ಲ ಅಂದರೆ ಅವ್ರ ಭಾಷೆನ ಇಗ್ನೋರ್ ಮಾಡ್ತಾ ಇಲ್ಲ.
ಇಲ್ಲ, ನಾವು ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಮ್ಮ ಭಾಷೆ ನಿಮಗೆ ದೊಡ್ಡದು,
ಅವ್ರು ತಮಿಳವ್ರು ಇದ್ದರೂ ಕೂಡ ನಾವು ಅವ್ರು. ಹಾಂ ಸರ್. ಅವ್ರಿಗೆ ದೊಡ್ಡದು, ಹೌದು.
ನಮ್ಮ ಭಾಷೆ ನಮಗೆ ದೊಡ್ಡದು ಅಲ್ವಾ?
ನಮಗೆ ದೊಡ್ಡದು, ಹೌದು. ಖಂಡಿತವಾಗ್ಲು. ಎಸ್.
ನಮ್ಮ ಭಾಷೆಗೆ ನಾವು ಯಾವತ್ತೂ ಯಾವ ಕಾರಣಕ್ಕೂ ಬಿಟ್ಕೊಡೋದಕ್ಕಾಗೋದಿಲ್ಲ.
ಹೌದು.
ಈಗ ಅವರಿಗೆ ಎಲ್ಲರಿಗಿಂತ ಇಂಪಾರ್ಟೆಂಟ್ ಬೇಕಾಗಿರೋದೇನು ಇಲ್ಲಿದು ಸಂಪಾದನೆ ಬೇಕಾಗಿರೋದು ಅವ್ರಿಗೆ.
ಹಾಂ ಹೌದು.
ಆ ಸಂಪಾದನೆಗೋಸ್ಕರ ಅವರು ತಲೆ ಬಾಗಲೇಬೇಕು.
ಹ್ಞೂ
ಯಾ ನನ್ನ ಮಗ ಆಗಿದ್ರು ಅಷ್ಟೇ, ತಲೆ ಬಾಗಲೇಬೇಕು, ಇದಕ್ಕೆ ಮರ್ಯಾದೆ ಕೊಡಲೇಬೇಕು. ಮರ್ಯಾದೆ ಕೊಟ್ಟರೆ ಮಾತ್ರ ಅವರಿಗೆ ಉಳಿಗಾಲ ಇರತ್ತೆ ಇಲ್ಲಿ.
ಆವತ್ತಿನ ದಿನಕ್ಕೆ shivarajkumar ಅವ್ರು ಏನಾದರೂ ಮಾತಾಡಬೋದಾಗಿತ್ತು ಅನ್ನಿಸ್ತದ?
ಸಡನ್ಲಿ ಯಾರಿಗೂ ಅದ್ರ ಬಗ್ಗೆ ಏನೂ ಅರ್ಥ ಆಗೋದಿಲ್ಲ ಸರ್. ಇವಾಗ ಒಂದು ಫಂಕ್ಷನಿಗೆ ಹೋದಾಗ ಏನು ಹೇಳ್ತಾರೆ, ಏನು ಮಾತಾಡಿಸ್ತಾರೆ ಅನ್ನೋದನ್ನು ಯಾರಿಗೂ ಗೊತ್ತಾಗೋದಿಲ್ಲ.
ಹೌದು.
ಅದರದ್ದು ಅರ್ಥ ಅವರು ಆ್ಯಕ್ಚುಲಿ ಅವರು ಕನ್ನಡದಲ್ಲಿ ಕೂತ್ಕೊಂಡು ಅವ್ರು ಕನ್ನಡದಲ್ಲೇ ಹೇಳ್ತಾ ಇದ್ದರೆ ಅವ್ರಿಗೂ ಅರ್ಥ ಆಗಿರೋದು.
ಎಸ್ ಸರ್.
ಅವ್ರು ತಮಿಳಲ್ಲಿ ಹೇಳಿ ಅದನ್ನು ಈಗ ಬೇರೆಯವರೆಲ್ಲ ಹೇಳ್ತಾರೆ, ಅವ್ರಿಗೆ ಅರ್ಥ ಆಗಲಿಲ್ವಾ ಅಂತ ಕೇಳ್ತಾರೆ. ಸಡನ್ಲಿ ಬಂದು ಹೇಳಿತು ಅಂತ ಹೇಳಿದ್ರೆ ಯಾರಿಗೂ ಅರ್ಥ ಆಗೋದು ಸ್ವಲ್ಪ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ ಸೊ ನಿಮ್ಮ ಒಂದು ಆ, ಒಂದು ಹೇಳಿಕೆ ಇಲ್ಲ ಅಂದರೆ ಒಂದು ಅಡ್ವೈಸ್ ತಮಿಳ್ ಭಾಷೆ ಅವ್ರಿಗೆ ಅಂತ.
ಅವ್ರ ಭಾಷೆ ಅವ್ರಿಗೆ ದೊಡ್ಡದಾದರೆ ನಮ್ಮ ಭಾಷೆ ನಮಗೆ ದೊಡ್ಡದು. ನಮ್ಮ ಭಾಷೆಗೆ ಅವ್ರು ಮರ್ಯಾದೆ ಕೊಟ್ಟರೆ ಅವರು ಯಾವಾಗ ಬೇಕಾದರೂ ಇಲ್ಲಿಗೆ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮೆಟ್ಟಲು ಹೊಡೆದು ಕಳಿಸ್ತೀವಿ.
Thank you sir.